Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season eleven ನ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಫಸ್ಟ್ ಪ್ರೋಮೋದಲ್ಲಿ ನಿಮ್ಗೇನು ಇಲ್ಲ ಸ್ನೇಹಿತರೆ, ಇವತ್ತಿನ ಎಪಿಸೋಡಲ್ಲಿ ಏನೇನಿದೆ ಅಂತೇಳಿ ನಿಮಗೆ ಪಟ್ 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 ಅಂತ ಹೇಳ್ಕೊಂಡು ಹೋಗ್ತೀನಿ. ನಾನು ಆಲ್ರೆಡಿ ಮೊನ್ನೆ ವಿಡಿಯೋದಲ್ಲೇ ನಿಮಗೆ ಕ್ಲಿಯರಾಗಿ ಹೇಳ್ಬಿಟ್ಟಿದ್ದೀನಿ. ಏನಪ್ಪ ವಿಷಯ ಅಂದರೆ ಇಷ್ಟೇ, ಸುದೀಪ್ ಸರ್ ಅವರು ಚೈತ್ರ ಕುಂದಾಪುರ ಅವ್ರಿಗೆ ಹುಚ್ಚು ಬಿಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಹುಚ್ಚು ಬಿಡಿಸೋದಲ್ಲದೆ ಆ ಟೀಮಲ್ಲಿ ಇದ್ದಂತಹ ಅಷ್ಟೂ ಕಂಟೆಸ್ಟೆಂಟ್ಗಳಿಗೂ ಕೇಳಿದ್ದಾರೆ. ಫಸ್ಟು ಅವ್ರು ಮಾಡಿರೋದೇನು ಅಂದರೆ, ಕರುನಾಡ ಕಿಲಾಡಿಗಳು ಟೀಮಲ್ಲಿ ಯಾರ್ಯಾರಿದ್ರು ನೋಡಿ, ತ್ರಿವಿಕ್ರಮ್ ಅವರಾಗಿರ್ಬೋದು, ಗೌತಮಿ, ಉಗ್ರಂ ಮಂಜು, ಭವ್ಯ ಗೌಡ, ಚೈತ್ರ ಕುಂದಾಪುರ ಅವರು, ಈ ಐದು ಜನಕ್ಕೂ ಫಸ್ಟ್ ಕೇಳಿದ್ದೇನು ಅಂದರೆ, ನೀವು ಆನೆಸ್ಟಾಗಿ ಗೇಮ್ ಆಡಿದ್ರ ಈ ವೀಕ್ ಅಂತ ಕೇಳಿದ್ದಾರೆ. ಅದಲ್ಲದೆ ಚೈತ್ರ ಕುಂದಾಪುರ ಅವರ ರೆಫ್ರಿ ಬಗ್ಗೆ ಹೇಳಿ ಅಂತ ಕೇಳಿದ್ದಾರೆ. ಫಸ್ಟ್ ಕೇಳಿರೋದೇ ಕರುನಾಡ ಕಿಲಾಡಿಗಳು ಟೀಮ್ ಅವರು. ಆವಾಗ ಆವಾಗಲೇ ಸ್ವಲ್ಪ ಫೀಜ್ ಹೋಗಿದ್ದಾವೆ, ಏನೋ ಸಮಥಿಂಗ್ ಆಗಿದೆ ಅಂತ. ಇದನ್ನ ಸ್ಮೆಲ್ ಮಾಡಿದಂತಹ ತ್ರಿವಿಕ್ರಮ್ ಅವರು ಯಾಕೆ ಅವರು ಸೆಲ್ಫ್ ನಾಮಿನೇಟ್ ಮಾಡ್ಕೊಂಡ್ರು ಅಂದರೆ, ಖಂಡಿತವಾಗೂ ನಡು ತ್ರಿವಿಕ್ರಮ್ ಎಷ್ಟು ಆನೆಸ್ಟ್ ಪರ್ಸನ್ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಅದಕ್ಕೆ ತ್ರಿವಿಕ್ರಮ್ ಅವರು ಅವತ್ತು ಅವರನ್ನೇ ಅವರು ಬ್ಲೇಮ್ ಮಾಡ್ಕೊಂಡು ಅವ್ರು ನಾಮಿನೇಟ್ ಮಾಡ್ಕೊಂಡ್ಬಿಟ್ರು. ಖಂಡಿತವಾಗೂ ತ್ರಿವಿಕ್ರಮ್ ಅವರು ಅವತ್ತು ನಾಮಿನೇಟ್ ಮಾಡ್ಕೊಂಡಿದ್ದು ಇದೇ ಕಾರಣಕ್ಕೆ ಅಂತ ನನಗೆ ಈಗ ಗೊತ್ತಾಗ್ತಾ ಇದೆ. ಕೇಳೋದು ಏನು ಅಂದರೆ, ಸುದೀಪ್ ಸರ್ ಸುದೀಪ್ ಸರ್ ಅವ್ರ ಪ್ರಶ್ನೆ ಇಷ್ಟೇ, ಕರುನಾಡ ಕಿಲಾಡಿಗಳು ಟೀಮಲ್ಲಿ ನಿಮ್ಮ ಟೀಮಲ್ಲಿ ರೆಫ್ರಿ ಆಗಿದ್ದಂತಹ ಚೈತ್ರ ಕುಂದಾಪುರ ಅವರ ರೆಫ್ರಿ ಆನೆಸ್ಟ್ ಆಗಿತ್ತ, ಅವ್ರು ಕೊಟ್ಟಂತಹ ಫೋಲ್ಸ್ ಎಲ್ಲದನ್ನು ಆನೆಸ್ಟಾಗಿ ಫೋಲ್ ಕೊಟ್ರ, ಇದನ್ನ ಕೇಳ್ತಾರೆ. ನಿಮಗೆ ಗೊತ್ತಲ್ವಾ, ಭವ್ಯ ಗೌಡವರು ಏನು ಗೊತ್ತಿಲ್ಲಿದ್ದವ್ರಂಗೆ ಸರ್ ಅದು ಹಂಗೆ ಸರ್ ಅದು ಹಿಂಗೆ ಸರ್ ಅಂತಾರೆ. ಉಗ್ರಂ ಮಂಜು ಅವ್ರದ್ದೇ ಆದ ಒಂದು ಸ್ಟೋರಿ ಹೇಳ್ತಾರೆ, ಗೌತಮಿ ಅವರು ಕೂಡ ಅವ್ರದ್ದೇ ಆದ ಸ್ಟೋರಿ ಹೇಳ್ತಾರೆ, ಚೈತ್ರ ಕುಂದಾಪುರ ಅವರು ಕೂಡ ಅವ್ರದ್ದೇ ಆದ ಸ್ಟೋರಿ ಹೇಳ್ತಾರೆ. ತ್ರಿವಿಕ್ರಮ್ ಅವರು ಅವರು ರೆಫ್ರಿ ಆಗಿದ್ದಿದ್ರಿಂದ ತ್ರಿವಿಕ್ರಮ್ ಅವರು, ಸರ್ ನಾನು ನೋಡಿಲ್ಲ ಸರ್, ನಾನು ಕರ್ನಾಟಕ ಕದರ್ಸ್ ತಂಡಕ್ಕೆ ನಾನು ರೆಫ್ರಿ ಆಗಿದ್ದೆ, ಹಾಗಾಗಿ ನಾನು ನನ್ನ ರೆಫ್ರಿನ ನಾನು ಕರೆಕ್ಟಾಗಿ ಮಾಡಬೇಕು, ನಾನು ನನ್ನ ರೆಫ್ರಿನ ನಾನು ಆನೆಸ್ಟಾಗಿ ಮಾಡಬೇಕು ಅಂತ ನನ್ನ ಪೂರ್ತಿ ಫೋಕಸ್ಸು ನನ್ನ ಕೆಲಸದಲ್ಲಿತ್ತು, ನಾನೇನು ರೆಫ್ರಿ ಮಾಡ್ತಾ ಇದ್ನಲ್ಲ ಅದ್ರ ಮೇಲೆ ಇತ್ತು ಸರ್, ನಾನು ನೋಡಲಿಲ್ಲ ಹೇಗೆ ಮಾಡಿದ್ರು ಅವರು ಅಂದರೆ ಚೈತ್ರ ಕುಂದಾಪುರ ಅವರ ರೆಫ್ರಿ ಹೇಗಿತ್ತು, ಅವ್ರು ಎಲ್ಲಿ ಎಲ್ಲಿ ಫೋಲ್ ಕೊಟ್ಟರು, ಏನು ಮಾಡಿದ್ರು ಅಷ್ಟು ನನಗೆ ಕ್ಲಿಯರಿಟಿ ಇಲ್ಲ ಸರ್ ಅಂತ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ. ತ್ರಿವಿಕ್ರಮ್ ಅವ್ರು ಹೇಳಿದ್ದು ಕೂಡ ಇದು ಒಂದು ಮಾತು ಸತ್ಯನೇ. ಯಾಕೆಂದರೆ ನಾನು ನೋಡಿರೋ ಪ್ರಕಾರವಾಗಿ ಈ ವೀಕಲ್ಲಿ ತ್ರಿವಿಕ್ರಮ್ ಅವರು ಆ ರೆಫ್ರಿ ಆಗಿರ್ತಾರೆ. ಯಾಕೆಂದರೆ ಆ ತಂಡದ ನಾಯಕ ಕೂಡ ತ್ರಿವಿಕ್ರಮ್ ಅವರು ಆಗಿರೋದ್ರಿಂದ ಅವ್ರು ಖಂಡಿತವಾಗೂ ಅವರು ಗೇಮ್ ಮೇಲೆ ಅಷ್ಟೇ ಫೋಕಸ್ ಇತ್ತು, ಅವ್ರು ಎಲ್ಲಿ ರೆಫ್ರಿ ಆಗಿದ್ರಲ್ಲ ಅದನ್ನು ಮಾತ್ರ ಫೋಕಸ್ ಮಾಡ್ತಾ ಇದ್ರು ಅವರು. ಕೊನೆಗೂ ಕೂಡ ಚೈತ್ರ ಕುಂದಾಪುರ ಅವ್ರಿಗೆ ಹೇಳ್ತಾರೆ, ಬಿಡಿ ಅವ್ರನ್ನ ಗೇಮ್ ಆಡೋಕೆ ಬಿಡಿ, ಅವ್ರು ಗೇಮ್ ಆಡಲಿ ಬಿಡಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ, ಉಗ್ರಂ ಮಂಜು ಎಲ್ಲೋ ಒಂದು ಕಡೆ ಕಣ್ಸನ್ನೆ ಮಾಡಿದ್ದಾರೆ ಅನ್ನೋದು ಒಂದು ವಾದ ಇದೆ. ಎಲ್ಲೋ ಒಂದು ಕಡೆ ಕಣ್ಸನ್ನೆ ಮಾಡಿದ್ದಾರೆ. ಎಲ್ಲಿ ಅಂತಂದರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಬಾಲ್ನ ಸ್ಟಿಕ್ಕಲ್ಲಿ ಎತ್ಕೊಂತಾರೆ ನೋಡಿ ಆ ಬಾಕ್ಸಿಂದ, ಅಂದರೆ ಈ ಕಡೆ ಬಂದ್ಬಿಟ್ಟು ರಜತ್ತು ಮತ್ತು ಮೋಕ್ಷಿತ ಈ ಥರ ಬಾ ಸ್ಟಿಕ್ಕಲ್ಲಿ ಬಾಲ್ನ ಎತ್ಕೊಂತಾರೆ. ಇದೇ ರೀತಿ ಕರುನಾಡ ಕಿಲಾಡಿಗಳಿಂದ ಭವ್ಯಗೌಡ ಮತ್ತು ಗೌತಮಿ ಬಾಲ್ನ ಸ್ಟಿಕ್ಕಲ್ಲಿ ಎತ್ಕೊಂತಾರಲ್ಲ, ನೀವು ಅದನ್ನು ನೋಡಿರ್ಬೋದು ಆಯಿತಾ. ಆ ಟೈಮಲ್ಲಿ ಕರುನಾಡ ಕಿಲಾಡಿಗಳು ತಂಡದ್ದು ತುಂಬ ಲೇಟ್ ಆಗುತ್ತೆ. ಅವ್ರು ತುಂಬ ಮೇಲಕ್ಕೆ ತರ್ತಾರೆ, ಕೆಳಗೆ ಬೀಳಿಸ್ತಾರೆ, ಮೇಲಕ್ಕೆ ತರ್ತಾರೆ, ಕೆಳಗೆ ಬೀಳಿಸ್ತಾರೆ, ಹಾಕೋದೇ ಇಲ್ಲ ಬಾಲನ್ನ ಆಯಿತಾ. ಸರಿಯಾಗಿ ಅವ್ರ ಕೈಲಿ ಅದನ್ನು ಮಾಡೋಕ್ಕೆ ಆಗ್ತಾ ಇರಲ್ಲ. ಬಟ್ ಈ ಕಡೆ ಬಂದರೆ ರಜತ್ತು ಮತ್ತು ನಮ್ಮ ಮೋಕ್ಷಿತ ಸೂಪರ್ ಡೂಪರಾಗಿ ಆಡ್ತಾರೆ ಗೇಮ್ನ. ಅವ್ರು ಬೇಗ ಬೇಗ ತುಂಬ ಒಂದು ಕೋರ್ಡಿನೇಟಿಂಗ್ ಅಂದರೆ ರಜತ್ತು ಮತ್ತು ಮೋಕ್ಷಿತ ಕೋರ್ಡಿನೇಟಿಂಗ್ ತುಂಬ ಚೆನ್ನಾಗಿರುತ್ತೆ. ಅವ್ರು ಏನು ಮಾಡ್ತಾರೆ, ಸ್ಟಿಕ್ಕಲ್ಲಿ ಬಾಲ್ನ ತೆಗೆದು ತೆಗೆದು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಹಾಕೋದು ಕೂಡ ಹಾಕ್ತಾರೆ. ಹಾಕಿದ್ಮೇಲೆ ನಮ್ಮ ಹನುಮಂತು ತುಂಬ ಚೆನ್ನಾಗಿ ಟ್ರೈ ಮಾಡ್ತಾರೆ ಹೊಡೆಯೋಕ್ಕೆ. ಅಲ್ಲಿ ನಮ್ಮ ಚೈತ್ರ ಕುಂದಾಪುರ ಅವ್ರು ಏನು ಮಾಡ್ತಾರೆ ಅಂದರೆ, ಇಲ್ಲಿ ಯಾವಾಗ ಇವರು ಟ್ರೈ ಮಾಡ್ತಿರ್ತಾರೆ ನೋಡಿ, ಗೌತಮಿ ಮತ್ತು ಭವ್ಯಗೌಡ ಟ್ರೈ ಮಾಡ್ತಾ ಇರ್ತಾರೆ ಸ್ಟಿಕ್ಕಲ್ಲಿ ಬಾಲ್ನ ಎತ್ತಕ್ಕೆ, ಬಟ್ ಅಲ್ಲಿ ಆಗ್ತಾ ಇರಲ್ಲ. ಅದನ್ನ ಗಮನಿಸಿದಂತಹ ಚೈತ್ರ ಕುಂದಾಪುರ ಅವರು ಉಗ್ರಂ ಮಂಜು ಅವರ ಕಣ್ಸನ್ನೆಯಿಂದ ಹನುಮಂತುಗೆ ಎರಡು ಸರಿ ಬೇಕು ಬೇಕು ಅಂತಾನೆ ಫೋನ್ ಕೊಡ್ತಾರೆ. ಅದನ್ನ ವೀಕ್ಷಣೆ ಮಾಡಿದಂತಹ ನಮ್ಮ ಸುದೀಪ್ ಸರ್ ಅವರಿಗೆ ಓಕೆ, ಇದನ್ನ ಇವ್ರ ಬಾಯಿಂದನೇ ಬಾಯಿ ಬಿಡಿಸ್ಬೇಕು ಅಂತ ಪ್ರತಿಯೊಬ್ಬರ ಹತ್ರನೂ ಕೇಳಿ ಮತ್ತೆ ನೂರಲ್ಲ ಆಯಿತಾ, ನಾನು ಎಷ್ಟು ಸರಿ ಬೇಕಾದರೂ ಕೇಳಕ್ಕೆ ರೆಡಿ ಇದ್ದೀನಿ ಚೈತ್ರ ಕುಂದಾಪುರ ಅವರೇ, ನನಗೆ ನೀವು ಹೇಳ್ಬೇಕು, ನೀವು ನನಗೆ ನಿನಗೆ ಯಾವ್ಯಾವಕ್ಕೆ ಏನೇನು ಪೋಲ್ ಕೊಟ್ರಿ ಅಂತ ನನಗೆ ಎಕ್ಸ್ಪ್ಲೇನ್ ಮಾಡಿ ಅಂತೇಳಿ ಚೈತ್ರ ಕುಂದಾಪುರ ಅವ್ರನ್ನ ಕೇಳ್ತಾರೆ. ಚೈತ್ರ ಕುಂದಾಪುರ ಅವರಿಗೆ ಮಾತುಗಳೇ ಬರಲ್ಲ. ಅವರು ತುಂಬ ನಿಮಗೆ ಗೊತ್ತಿರಬೇಕಲ್ವ, ಚೈತ್ರ ಕುಂದಾಪುರ ಅವರು ಐದು ರೂಪಾಯಿಂದ ಹೇಳು ಅಂದ್ರೆ ನೂರು ರೂಪಾಯಿಂದ ಹೇಳ್ತಾರೆ ಅವರು. ಅವರು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮಾಡ್ತಾರೆ ಬಟ್ ನಮ್ಮ ಸುದೀಪ್ ಸರ್ ಅವರು ಯಾವುದೇ ಕಾರಣಕ್ಕೂ ಬಿಡಲ್ಲ. ಹಾಗಾಗಿ ನಮ್ಮ ಸುದೀಪ್ ಸರ್ ಅವ್ರು ಏನು ಮಾಡ್ತಾರೆ ಅಂದರೆ, ಓಕೆ let's do, okay ನಾನು ಆ ವಿಡಿಯೋದ ಒಂದು ಫುಟೇಜ್ ಇದೆ ನಮ್ಮ ಹತ್ರ, ನಾವು ಅದನ್ನು ಹಾಕ್ತೀವಿ ನೋಡಿ ಅಂತೇಳಿ ಹಾಕಿಸ್ತಾರೆ. ಹಾಕ್ಸಿದಾಗ ಅಲ್ಲಿ ಗೊತ್ತಾಗುತ್ತೆ ಎಲ್ಲಿ ಯಾರು ಕಣ್ಸನ್ನೆ ಮಾಡಿದ್ದಾರೆ, ಟೀಮ್ನ ವಿನ್ ಮಾಡೋಕ್ಕೋಸ್ಕರವಾಗಿ ಚೈತ್ರ ಕುಂದಾಪುರ ಅವ್ರು ಏನು ಮಾಡಿದರು, ಅಲ್ಲಿ ಕಣ್ಸನ್ನೆ ಯಾರು ಮಾಡಿದರು, ಆ ಗೇಮ್ ನಿಜವಾಗ್ಲೂ ಕೂಡ ಹನುಮಂತ್ ಅವರು ಅಂದರೆ ಕರ್ನಾಟಕ ಕದರ್ಸ್ ಟೀಮವ್ರು ವಿನ್ ಆಗಬೇಕಿತ್ತ, ಅದೆಲ್ಲವೂ ಕೂಡ ಬಹಿರಂಗ ಆಗುತ್ತೆ. ನಿಜವಾಗ್ಲೂ ಕರುನಾಡ ಕಿಲಾಡಿಗಳಿಗೆ ಮಾತಾಡೋಕ್ಕೆ ಮಾತು ಇರಲ್ಲ. ಈ ಕಡೆ ಕರ್ನಾಟಕ ಕದರ್ಸ್ ಟೀಮ್ ಅವರಿಗೆ ಅವ್ರಿಗೆ ಏನನ್ಸುತ್ತೆ ಅಂದರೆ, ನಾವು ನಾವು ಅಷ್ಟೆಲ್ಲ ಹೇಳಿದ್ದೀವಿ ಚೈತ್ರ ಕುಂದಾಪುರ ಅವ್ರಿಗೆ, ಇಲ್ಲ ನೀವು ಯಾಕೆ ಹಿಂಗೆ ಮಾಡ್ತಿದ್ದೀರಾ ಅಂತ, ಆದರೂ ಕೂಡ ಅವ್ರ ಟೀಮನ್ನು ವಿನ್ ಮಾಡೋಕ್ಕೋಸ್ಕರವಾಗಿ ನಮಗೆ ಮೋಸ ಮಾಡಿದರು ಅನ್ನೋದು ಅವ್ರು ಮೊದಲಿಂದನೂ ರಜತ್ತು ಮತ್ತು ಮೋಕ್ಷಿತ ಎಲ್ಲ ಅದನ್ನೇ ಹೇಳ್ತಾ ಇದ್ದಿದ್ದು, ನೀವು ತುಂಬ ರಾಂಗ್ ಮಾಡ್ತಾ ಇದ್ದೀರಾ, ನೀವು ನೀವು ಟೀಮನ್ನು ವಿನ್ ಮಾಡೋಕೆ ನೀವು ಈ ರೀತಿ ಮಾಡ್ತಿದ್ದೀರಾ ಅಂತ. ಬಟ್ ಅದು ಯಾವುದನ್ನು ತಲೆಗೆ ಹಾಕೊಂಡಂಥ ಚೈತ್ರ ಕುಂದಾಪುರ ಅವರು ಇವತ್ತು ನಮ್ಮ ಕಿಚ್ಚ ಸುದೀಪ್ ಸರ್ ಕೈಯಲ್ಲಿ ರುಬ್ಬಿಸ್ಕೊಂತಿದ್ದಾರೆ ಅಂತಲೇ ಹೇಳ್ಬೋದು. ರುಬ್ಬಿಸ್ಕೊಂತಾರೆ ಅನ್ನೋದಕ್ಕಿಂತ ಇದೊಂಥರ ಮುಖಭಂಗ ಆದಂಗೆ, ಮುಖಭಂಗ ಅನ್ನೋದಕ್ಕಿಂತನೂ ಈ ಸತ್ಯನ ಸುಳ್ಳು ಮಾಡೋದು, ಸುಳ್ಳನ್ನ ಸತ್ಯ ಮಾಡೋದಿದೆಯಲ್ಲ, ಇದು ಯಾವತ್ತೂ ನಾಲ್ಕು ಜನದ ಎದುರುಗಡೆ ನಮ್ಮ ಮರ್ಯಾದೆ ತೆಗೆಯುತ್ತೆ. ಅದು ಅದೇ ಯಾವತ್ತೂ ಅಷ್ಟೇ. ಅದು ಅದನ್ನ ಇವತ್ತು ಅನುಭವಿಸ್ತಾ ಇದ್ದಾರೆ ಚೈತ್ರ ಕುಂದ ಚೈತ್ರ ಕುಂದಾಪುರ ಅವರು ಆನೆಸ್ಟಾಗಿ ಅವ್ರು ರೆಫ್ರಿ ಮಾಡಿದ್ದಾಗಿದ್ದಿದ್ರೆ ಖಂಡಿತವಾಗೂ ಇವತ್ತು ಅವರು ತಲೆ ತಗ್ಗಿಸ್ಬೇಕಾದ ಅವಶ್ಯಕತೆನೇ ಅವಶ್ಯಕತೆನೇ ಇರಲಿಲ್ಲ. ಬಟ್ ಅವ್ರು ಮಾಡಿದ್ದು ತಪ್ಪು. ಯಾಕೆಂದರೆ ನೀವು ಈ ಎಪಿಸೋಡನ್ನ ಏನು ನಮ್ಮ ಚೈತ್ರ ಕುಂದಾಪುರ ಅವರು ರೆಫ್ರಿ ಮಾಡಿದಾರಲ್ವ, ಅದೇ ಏನು ನಿಮಗೆ ಗೊತ್ತಿರ್ಬೋದು, ಬಾಲ್ನ ಹಾಕೋದು ಆಯಿತಾ, ಆ ಬಾಲ್ನ ಎತ್ಕೊಂಡು ಆಯಿತಾ ಹೊಡಿಬೇಕಿತ್ತಲ್ಲ ಗ್ಲಾಸನ್ನು, ಆ ಎಪಿಸೋಡನ್ನು ಈ ಒಂದು ಪೋರ್ಷನನ್ನು ಮಾತ್ರ ನೀವು ಕ್ಲಿಯರಾಗಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಅವರು ಕೊಟ್ಟಿರುವಂತಹ ಫೋಲಲ್ಲಿ ಅರ್ಧ ಫೋಲು ಸುಮ್ಮ ಸುಮ್ಮನೆ ಕೊಟ್ಟಿದ್ದಾರೆ. ಯಾಕೆ ಅಂದರೆ ಯಾವಾಗ ಗೌತಮಿ ಮತ್ತು ಭವ್ಯಗೌಡ ಆ ಬಾಲ್ನ ಸ್ಟಿಕ್ಕಲ್ಲಿ ಎತ್ತಾಗೋದು ತಡವಾಗುತ್ತೋ, ಎರಡು ಮೂರು ಸರಿ ಎತ್ತೋದನ್ನು ಕೆಳಗಡೆ ಬೀಳ್ತಾ ಇರುತ್ತೋ, ಅದನ್ನು ಅರಿತಂತಹ ಉಗ್ರಂ ಮಂಜು ಅವರು ಚೈತ್ರ ಕುಂದಾಪುರಿಗೆ ಕಣ್ಸನ್ನೆ ಮಾಡ್ತಾರೆ. ಕಣ್ಸನ್ನೆ ಮಾಡಿದ್ಮೇಲೆ ಅವರು ಹನುಮಂತ ಅವರಿಗೆ ಎರಡು ಸರಿ ಫೋಲ್ ಕೊಟ್ಟಿದ್ದಾರೆ ಅನ್ನೋದು ಒಂದು ಮಾಹಿತಿ. ಆ ವಿಡಿಯೋನ ಹಾಕಿ ತೋರಿಸಿ ಪ್ರತಿಯೊಂದನ್ನು ಕೂಡ ಪಿನ್ ಟು ಪಿನ್ನು ನಮ್ಮ ಸುದೀಪ್ ಸರ್ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಎಲ್ಲಿ ತಪ್ಪಾಗಿದೆ, ಎಲ್ಲಿ ತಪ್ಪು ಮಾಡಿದ್ದಾರೆ, ಎಲ್ಲಿ ಬೇಕು ಅಂತಲೇ ಫೋಲ್ ಕೊಟ್ಟಿದ್ದಾರೆ, ಎಲ್ಲಿ ಟೀಮನ್ನು ವಿನ್ ಮಾಡೋಕ್ಕೋಸ್ಕರವಾಗಿ ಎಲ್ಲೆಲ್ಲಿ ಯಾವ ರೀತಿ ಗೇಮ್ ಮಾಡಿದ್ದಾರೆ ಅದೆಲ್ಲವನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದೇ ರೀತಿ ಇನ್ನೊಂದು ಏನಪ್ಪ ಅಂದರೆ ಉಗ್ರಂ ಮಂಜು ಮತ್ತು ರಜತ್ ಅವ್ರದ್ದು ಏನೋ ಒಂದು ಗುದ್ದಾಟ ಇದೆಯಲ್ಲ, ಆ ಗುದ್ದಾಟದಲ್ಲಿ ರಜತ್ಗೆ ಆಡಿದಂತಹ ಮಾತುಗಳು, ಉಗ್ರಂ ಮಂಜು ಅವರಿಗೆ ಉಗ್ರಂ ಮಂಜು ಅವರು ರಜತಿಗೆ ಆಡಿದಂತಹ ಮಾತುಗಳು, ಇವನ್ನು ಕೂಡ ವಿವರಿಸಿದ್ದಾರೆ ಅಲ್ಲಿ ಸುದೀಪ್ ಸರ್ ಅವರು. ಬೈದಿಲ್ಲ, ವಿವರಿಸಿದ್ದಾರೆ. ಅಂದರೆ ನೀವು ನೀವು ಇಲ್ಲಿ ಏನು ಮಾಡ್ತಿದ್ದೀರಾ, ನಿಮ್ಗೆ ಅರ್ಥ ಆಗ್ತಿದೆಯಾ, ನೀವೇನು ಮಾತಾಡ್ತಿದ್ದೀರಾ, ನೀವೇನು ಮಾಡ್ತಿದ್ದೀರಾ, ನಿಮ್ಗೆ ಅರ್ಥ ಆಗ್ತಾ ಇದೆಯಾ, ಏನಕ್ಕೆ ಏನೇನೋ ಮಾತಾಡ್ತೀರಾ, ಇಲ್ಲಿ ಜಸ್ಟೇ ಗೇಮು ಗೇಮ್ ಆಡಿ ಅಂತೇಳಿ ಬೈಯೋದು ಉಂಟು. ಸುದೀಪ್ ಸರ್ ಅವ್ರದ್ದು ಇಷ್ಟೇ. ಸುದೀಪ್ ಸರ್ ಅವ್ರು ಹೇಳೋದೇನು ಅಂತಂದರೆ, ನೀವು ಗೇಮ್ ಆಡ್ತಿದ್ದೀರಾ, ಹಾನೆಸ್ಟಾಗಿ ಗೇಮ್ ಆಡಿ, ನಾನು ನೋಡ್ತಿದ್ದೀನಿ ಅಂತ ಗೇಮ್ ಆಡಬೇಡಿ. ಪ್ರಪಂಚದಲ್ಲಿ ಆಯಿತಾ, ಪ್ರಪಂಚ ಸುತ್ತ ಇರುವಂತಹ ಕನ್ನಡಿಗರು ಈ ಶೋ ನೋಡ್ತಾ ಇದ್ದಾರೆ. ಇದು ಬಿಗ್ ರಿಯಾಲಿಟಿ ಶೋ. ಇಲ್ಲಿ ಎಷ್ಟೋ ಪ್ರೇಕ್ಷಕರು ಪ್ರತಿಯೊಂದು ಪಿನ್ ಟು ಪಿನ್ ನಿಮ್ಮನ್ನು ವಾಚ್ ಮಾಡ್ತಿದ್ದಾರೆ. ನೀವು ಮಾಡುವಂತಹ ಒಂದೊಂದು ತಪ್ಪುಗಳನ್ನು ಸಹ ಅವರು ಎತ್ತಿ ಅದನ್ನು ತೋರಿಸ್ತಾ ಇದ್ದಾರೆ, ಇಲ್ಲಿ ತಪ್ಪಾಗಿದೆ, ಇಲ್ಲಿ ತಪ್ಪಾಗಿದೆ ಅಂತ. ಅಂಥದ್ರಲ್ಲಿ ನೀವು ನಿಮ್ಮನ್ನು ನೋಡುತ್ತಿರುವ ಪ್ರೇಕ್ಷಕರಿಗೆ ಆನೆಸ್ಟಾಗಿ ನೀವು ಗೇಮ್ ಆಡಿ ಅಂತೇಳಿ ಬೈತಾರೆ. ಬೈದಿದ್ದಲ್ದೇನೆ ಹೇಳ್ತಾರೆ ಸುದೀಪ್ ಸರ್ ಅವರು. ಆ್ಯಕ್ಚುಲಾಗಿ ಚೈತ್ರ ಕುಂದಾಪುರ ಅವ್ರಿಗೆ ಹೇಳೋದಷ್ಟೇ, ನಿಮಗೆ ಎಷ್ಟು ಹೇಳಿದ್ರು ಕೂಡ ನೀವು ಯಾಕೆ ಪ್ರತಿ ಸರಿ ಹೀಗೆ ಮಾಡ್ತೀರಾ, ನಿಮಗೆ ನಾನು ಹೇಳ್ತಿರೋದು ಕಿವಿಗೆ ತಲೆಗೆ ಹೋಗ್ತಿದೆಯೋ ಇಲ್ವೋ ಅಂತೇಳಿ ಹೇಳ್ತಾರೆ. ಒಟ್ಟಾರೆ ಕರುನಾಡ ಕಿಲಾಡಿಗಳು ಟೀಮಿಗೆ ಈ ವೀಕು ವೀಕ್ಲಿ ಟಾಸ್ಕ್ನ ವಿನ್ ಆದರೂ ಕೂಡ ನೆಮ್ಮದಿ ಇಲ್ಲ ಅಂತ ಹೇಳ್ಬೋದು. ವಿನ್ ಆದರೂ ಕೂಡ ಸುದೀಪ್ ಸರ್ ಅವ್ರಿಗೆ ಬೈಸ್ಕೊಳೋದು ತಪ್ಪಲಿಲ್ಲ ಅಂತ ಹೇಳ್ಬೋದು. ಅದಲ್ಲದೆ ಕ್ಯಾಪ್ಟನ್ ಆಗಿದ್ರು ಕೂಡ ಭವ್ಯಗೌಡನಿಗೆ ಈ ವೀಕಿನ ಒಂದು ಏನು ಈ ಜಗಳ ಗುದ್ದಾಟಗಳ ಮಧ್ಯೆ ಕ್ಯಾಪ್ಟನ್ ಆಗಿರೋ ಭವ್ಯಗೌಡನಿಗೆ ಕೂಡ ನಾನು ಯಾಕಪ್ಪ ಕ್ಯಾಪ್ಟನ್ ಆದೆ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ನಮ್ಮ ಸುದೀಪ್ ಸರ್ ಅವ್ರದ್ದು ಸ್ಟ್ರೈಟು ಆಯಿತಾ ಆಯಿತಾ ಶೂಟು ಸ್ಟ್ರೈಟಾಗಿ ಶೂಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲಿ ತಪ್ಪಾಗಿದೆ, ಎಲ್ಲಿ ಏನೇನಾಗಿದೆ ಅಂತನ ಪಿನ್ ಟು ಪಿನ್ ಬಿಚ್ಚಿಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ಎಪಿಸೋಡಲ್ಲಿ ಮೋಸದ ರೆಫರಿ ಮಾಡಿದ ಚೈತ್ರ ಕುಂದಾಪುರ ಅವರಿಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟು ಅವ್ರ ತಪ್ಪನ್ನ ಅವರಿಗೆ ತೋರಿಸಿದ್ದಾರೆ ಟೀಮ್ ಅವರು. ಯಾಕೆ ಅಂದರೆ ಕ ಎಂಥದ್ದು ನಮ್ಮ ಕರುನಾಡ ಕಿಲಾಡಿಗಳು ಟೀಮ್ ಅವರು ಯಾಕೆ ಚೈತ್ರ ಕುಂದಾಪುರ ಅವ್ರ ತಪ್ಪನ್ನ ಅವಾಗಲೇ ಹೇಳಲಿಲ್ಲ ಅನ್ನೋದನ್ನ ಅದನ್ನು ಕೇಳ್ತಾ ಇದ್ದಾರೆ. ನೋಡೋಣ, ಇವತ್ತಿನ ಎಪಿಸೋಡ್ ನೋಡಿದರೆ ಇವತ್ತಿನ ಎಪಿಸೋಡ್ ಇಷ್ಟೇ. ನೋಡೋಣ, ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಅದಲ್ಲದೆ ಏನೋ ಹೊಸದಾಗಿ ಒಂದು ಸೀರಿಯಲ್ ಸ್ಟಾರ್ಟ್ ಆಗ್ತಾ ಇದೆಯಲ್ವಾ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ. ಗೀತಾ ಸೀರಿಯಲಲ್ಲಿ ಹೀರೋ ಆಗಿದ್ದಂತಹ ನಮ್ಮ ಭವ್ಯಗೌಡಂಗೆ ಹೀರೋ ಆಗಿದ್ದಂತಹ ಅವರು ಮತ್ತು ಅವರ ಹೀರೋಯಿನ್ನು ಮತ್ತು ಅದ್ರ ಜೊತೆಗೆ ಒಂದು ಕ್ಯಾರೆಕ್ಟರ್ ಮಾಡಿರುವಂಥ ಮೂರು ಜನ ಬರ್ತಾ ಇದ್ದಾರೆ. ಸೀರಿಯಲ್ ಬಗ್ಗೆ ಎಲ್ಲ ನನಗೆ ಸ್ವಲ್ಪ ಮಾಹಿತಿ ಇರಲ್ಲ ಇವರೇ. ಅವ್ರು ಯಾವ ಮೂರು ಜನ ಬರ್ತಾ ಇದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ. ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾ ಇರೋದು ಏನು ಅಂದರೆ, ಆ ಸೀರಿಯಲ್ನ ಪ್ರೋಮೋನ ಟೆಲಿಕಾಸ್ಟ್ ಮಾಡ್ತಾರೆ. ಆಮೇಲೆ ಆ ಸೀರಿಯಲ್ ಯಾ ಯಾವ ಟೈಮಿಗೆ ಬರುತ್ತೆ, ಯಾವ ಟೈಮಲ್ಲಿ ಅದು ಟೆಲಿಕಾಸ್ಟ್ ಆಗುತ್ತೆ, ಮತ್ತು ಆ ಸೀರಿಯಲ್ನ ಕೆಲವೊಂದು ಮಾಹಿತಿಗಳನ್ನ ನಮ್ಮ ಪ್ರೇಕ್ಷಕರಿಗೆ ಬಿಟ್ಕೊಡ್ತಾರೆ. ಅಂದರೆ ಹೇಳ್ತಾರೆ, ಇಂಥ ಟೈಮಲ್ಲಿ ಬರುತ್ತೆ, ಹೀಗಿದೆ ಸೀರಿಯಲ್ಲು ನೋಡಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಪ್ರಮೋಷನ್ ಮಾಡ್ತಾರೆ, ಆ ಸೀರಿಯಲ್ ಬಗ್ಗೆ ಪ್ರಮೋಷನ್ ಮಾಡ್ತಾರೆ. ಇಷ್ಟು ಬಿಟ್ಟರೆ ಇವತ್ತಿನ ಎಪಿಸೋಡ್ ಬೇರೆ ಏನಿಲ್ಲ. ಹಂಗೆ ಅನಿಸ್ ನನಗೆ ಬಂದಿರೋ ನನಗೆ ಸಿಕ್ಕಿರೋ ಮಾಹಿತಿ ಇದು. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.